ಎಲ್ಲ ನನ್ನ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಮತದಾರ ದೇವರುಗಳೇ, ಯಾವುದೋ ಪೂರ್ವಜನ್ಮದ ಪುಣ್ಯ, ನಿಮ್ಮಗಳ ಆಶೀರ್ವಾದ, ಒಬ್ಬ ಶಾಸಕನಾಗಿ ಇಂದಿನ ನಮ್ಮ ಸರ್ಕಾರಗಳಲ್ಲಿ ಅತಿ ಹೆಚ್ಚು ಕೆಲಸ ಮಾಡೋಂಥ ಶಕ್ತಿ ನನಗೆ ಇತ್ತು. ಆದರೆ ಈಗ ಆ ಶಕ್ತಿ ಇಲ್ಲ. ಕಾರಣ, ಇವತ್ತಿನ ಆಡಳಿತ ಪಕ್ಷ ಆಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದವರು ಈ ನಮ್ಮ ಕ್ಷೇತ್ರನ ಭಾಳಷ್ಟು ಕಡೆಗಣಿಸಿದ್ದಾರೆ. ಭಾಳಷ್ಟು ಕಿರುಕುಳ, ಭಾಳಷ್ಟು ತೊಂದರೆ, ಭಾಳಷ್ಟು ನರಕ ಯಾತನೆಯನ್ನು ನಾನು ಅನುಭವಿಸ್ತಾ ಇದ್ದೇನೆ. ಅದಕ್ಕೆ ಹಲವಾರು ಕಾರಣಗಳು ತಮಗೆ ಗೊತ್ತಿದೆ. ಇದರಲ್ಲಿ ನಾನು ಹೆಚ್ಚಿಗೆ ಹೇಳುವಂಥದ್ದು ಏನೂ ಇಲ್ಲ. ಒಂದಂತೂ ಸತ್ಯ, ಈ ಮಕರ ಸಂಕ್ರಾಂತಿ ಹಬ್ಬದ ದಿನ ನಿಮ್ಮ ಮುಂದೆ ನಾನು ಪ್ರಮಾಣ ಮಾಡ್ತಾ ಇದ್ದೇನೆ. ನನಗೆ ಭಾಳಷ್ಟು ಕಿರುಕುಳ ಇದೆ, ನನ್ನ ಜೀವಕ್ಕೂ ಸಹ ತೊಂದರೆ ಇದೆ. ಆದ್ರೂ ನನ್ನ ಕೊನೆ ಉಸಿರಿರೋವರೆಗೂ ಈ ಕ್ಷೇತ್ರದ ಮತದಾರ ದೇವರುಗಳ ಋಣ ತೀರಿಸೋಂಥ ಕೆಲಸ ನಾನು ಮಾಡ್ತೇನೆ. ಇವತ್ತಿನ ದಿನ ನಾನೇನು ಕೆಲಸ ಮಾಡೋಕ್ಕಾಗದೇ ಇರೋಂಥ ಒಂದು ಅಸಹಾಯಕ ಸ್ಥಿತಿಯಲ್ಲಿ ನಾನಿದ್ದೇನೆ. ಏನೂ ಮಾಡೋಕ್ಕಾಗಲ್ಲ. ರಾಜಕೀಯದ ದ್ವೇಷ ರಾಜಕೀಯದ ಚುನಾವಣೆಯಲ್ಲಿರಬೇಕು, ಆದರೆ ಇದು ನಿರಂತರವಾಗಿ ನಡೀತಾ ಇದೆ. ಸೋತಂಥವ್ರು ಎಲ್ಲೂ ಸಹ ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ. ಆದರೆ ದುರ್ದೈವ ನನ್ನ ಕ್ಷೇತ್ರದಲ್ಲಿ ಭಾಳಷ್ಟು ಕಿರುಕುಳ, ಭಾಳಷ್ಟು ದ್ವೇಷ, ಭಾಳಷ್ಟು ಅಸೂಯೆ. ನನ್ನ ಜೀವನದಲ್ಲಿ ನಾನು ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದವರ ದೃಷ್ಟಿಯಲ್ಲಿ ಡಾಕ್ಟರ್ ಮಂಜುನಾಥ್ ಅವರ ಪರವಾಗಿ ನಾನು ಕೆಲಸ ಮಾಡಿದ್ದೇ ದೊಡ್ಡ ತಪ್ಪಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾನು ಈ ಕ್ಷೇತ್ರದಲ್ಲಿ ಕೆಲಸ ಮಾಡೋದಕ್ಕೆ ಶ್ರಮ ಪಡ್ತೇನೆ. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನನ್ನ ಕ್ಷೇತ್ರದ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ಸಹ ಒಳ್ಳೆಯದಾಗಲಿ. ನಮಸ್ಕಾರ.